ಎಕ್ಸ್ಕ್ಯೂಸ್ ಮೀ, ಊಟ ಎಲ್ಲ ಆದಮೇಲೆ ಎರಡು ಜ್ಯೂಸ್ ತೊಗೊಂಡು ಬನ್ನಿ.
ಓಕೆ.
ಇವತ್ತು ನನ್ನ ಕತೆ ಮುಗೀತು. ಆ ಸಪ್ಲೈಯರ್ ಏನಾದರೂ ಡ್ಯೂಟಿಲಿದ್ರೆ ಇವತ್ತೇ ನನ್ನ ತಿಥಿನೇ ಆಗೋಗುತ್ತೆ. ಮೊದಲು ಅವನು ಇದಾನ ಇಲ್ವಾ ಅಂತ ನೋಡಬೇಕು.
ಶರತ್, ಅವ್ರು ಒಳ್ಳೆ ಕಸ್ಟಮರ್ ಕಣೋ, ಅವ್ರಿಗೆ ಸರ್ವ್ ಮಾಡಿದ್ರೆ ಒಳ್ಳೆ ಟಿಪ್ಸ್ ಸಿಗುತ್ತೆ.
ಆ ಸಪ್ಲೈಯರ್ ನನ್ನ ಬಗ್ಗೆ ಎಲ್ಲ ಹೇಳ್ತಿದ್ದಾನನ್ಸತ್ತೆ.
ಹೋಯ್, ಮತ್ತೆ ಮತ್ತೆ ಹೇಳ್ತೀನಿ, ಅವ್ರಿಗೆ ಚೆನ್ನಾಗಿ ಸರ್ವ್ ಮಾಡು. ಒಳ್ಳೆ ಕಸ್ಟಮರ್ ಬೇರೆ. ನಾನೇ ಮಾಡ್ತಿದ್ದೆ, ನನಗೆ ಬೇರೆ ಟೇಬಲ್ ಇದೆ, ನಾನು ಹೋಗ್ಬೇಕು.